ಭಕ್ತರೊಡನಾಡುವುದು, ಭಕ್ತರೊಡಗೂಡುವುದು, ಭಕ್ತರೊಳು ಭಕ್ತಿ ವೆರಸಿರ್ಪ ಭಕ್ತನೇ ಮುಕ್ತನಾಗಿಹನು ಸರ್ವಜ್ಞ. ಭಕ್ತರೊಡನಾಡುವುದು, ಯಾರು ಶಿವಭಕ್ತರಿದ್ದಾರೆ, ಯಾರು ಲಿಂಗಭಕ್ತರಿದ್ದಾರೆ, ಯಾರು ಬಸವ ಭಕ್ತರಿದ್ದಾರೆ, ಯಾರು ಸಜ್ಜನರಿದ್ದಾರೆ. ಯಾಕೆಂದರೆ ಜಗತ್ತಿನಲ್ಲಿ ಸಜ್ಜನಿಕೆ ಬಹಳ ದೊಡ್ಡದು. ಅಂತಹ ಭಕ್ತರ ಜೊತೆ ಒಡನಾಟವನ್ನು ಇಟ್ಕೊಳ್ತಕ್ಕಂಥದ್ದು, ಭಕ್ತರೊಳಗೂಡುವುದು, ಅಂತಹ ಭಕ್ತರ ಜೊತೆ ಸೇರ್ತಕ್ಕಂಥದ್ದು, ಭಕ್ತರೊಳು ಭಕ್ತಿ ವೆರಸಿರ್ಪ, ಅವರಿಂದ ನಾವು ಭಕ್ತಿಯನ್ನು ಕಲ್ತ್ಕೊಳ್ಳೋದು ಹಾಗೂ ಅವರಲ್ಲಿ ಮತ್ತೊಬ್ಬರಲ್ಲಿ ಭಕ್ತಿಯನ್ನು ಬೆಳೆಸ್ತಕ್ಕಂಥದ್ದು ಮಾಡ್ತಕ್ಕಂಥ ಭಕ್ತನೇ ಮುಕ್ತನಾಗಿ ಹನು ಸರ್ವಜ್ಞ. ಅವನಿಗೆ ಯಾವ ಕೋಟಲೆಗಳು ಕಷ್ಟಗಳು ಇರೋದಿಲ್ಲ. ನೋಡಿ, ಒಳ್ಳೆಯ ಮನುಷ್ಯನಿಗೆ ಒಳ್ಳೆಯದಾಗುತ್ತೆ, ಕೆಟ್ಟ ಮನುಷ್ಯನಿಗೆ ಕೆಟ್ಟದಾಗುತ್ತೆ. ಇದು ಜಗತ್ತಿಗೆ ಗೊತ್ತಿರ್ತಕ್ಕಂಥ ವಿಚಾರ. ನಾವು ಯಾವಾಗಲೂ ಕೂಡ ಶಿವಭಕ್ತಿಯನ್ನು, ಶಿವಭಕ್ತರ ಜೊತೆ ಒಳ್ಳೆಯ ವಿಚಾರಗಳನ್ನು ಹಂಚ್ಕೊಳ್ತಾ ಇದ್ರೆ ನಮ್ಮ ಮನಸ್ಸು ಒಳ್ಳೆಯದಾಗಿರುತ್ತೆ. ಎಷ್ಟು ಸೊಗಸಾಗಿರ್ತಕ್ಕಂಥ ವಚನ ನೋಡಿ ಇದು. ಹಾಗೆ ಮುಂದುವರಿಸಿ ಹೇಳ್ತಿದ್ದಾರೆ ಇಲ್ಲಿ, ಲಿಂಗದಿಂ ಘನವಿಲ್ಲ, ಗಂಗೆಗೆ ಹೊಲೆಯಿಲ್ಲ, ಕಂಗಳಿಂದಧಿಕಹಿತರಿಲ್ಲ, ಭಕ್ತಂಗಂ ಸಂಘವಿನ್ನಿಲ್ಲ ಸರ್ವಜ್ಞ. ಈ ವಚನ ನೋಡಿ ಎಷ್ಟು ಸೊಗಸಾಗಿದೆ ಇಲ್ಲಿ. ಲಿಂಗದಿಂ ಘನವಿಲ್ಲ, ಜಗತ್ತಿನಲ್ಲಿ ಯಾವುದು ಶ್ರೇಷ್ಠ, ಯಾವುದು ಹೈಯೆಸ್ಟ್ ಅಂತ ನೀವು ಪ್ರಶ್ನೆ ಮಾಡಿಕೊಂಡ್ರೆ ಅದು ಲಿಂಗ. ಜಗತ್ತಿಗೆ ಗುರು ಕೊಟ್ಟಿರ್ತಕ್ಕಂಥ, ಭಕ್ತರಿಗೆ ಕೊಟ್ಟಿರ್ತಕ್ಕಂಥ, ಶಿಷ್ಯರಿಗೆ ಕೊಟ್ಟಿರ್ತಕ್ಕಂಥ ಲಿಂಗ ಇದೆಯಲ್ಲ, ಅದು ಜಗತ್ತಿನ ಎಲ್ಲಕ್ಕೂ ಕೂಡ ಅಧಿಕ. ಅದಕ್ಕೆ BASAVANNA ವರು ಜಗದಗಲ ಮುಗಿಲಗಲ ಮಿಗಿಯಗಲ ನಿಮ್ಮಗಲ, ಪಾತಾಳದಿಂದತ್ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದತ್ತತ್ತ ನಿಮ್ಮ ಶ್ರೀಮುಕುಟ ಅಂತೇಳಿ ಕರೆದು. ಯಾಕಪ್ಪ ಅಂತ ಕೇಳಿದ್ರೆ ಅದರ ವ್ಯಾಪ್ತಿ ಬಹಳ ದೊಡ್ಡದು. ವಿಶ್ವವ್ಯಾಪ್ತಿಯನ್ನು ಪಡೆದಿರ್ತಕ್ಕಂಥ ಶಕ್ತಿ ಲಿಂಗಕ್ಕಿದೆ. ಆದ್ದರಿಂದ ಲಿಂಗಕ್ಕಿಂತ ದೊಡ್ಡದು ಜಗತ್ತಿನಲ್ಲಿ ಯಾವುದೂ ಇಲ್ಲ. ಸುಪ್ರೀಂ, ಅದಕ್ಕಿಂತ ಯಾವುದೂ ಇಲ್ಲ ಅನ್ನೋ ಮಾತನ್ನು ಸರ್ವಜ್ಞ ಕವಿ ಹೇಳ್ತಾರೆ. ಗಂಗೆಗೆ ಹೊಲೆ ಇಲ್ಲ. ಈಗ ಗಂಗೆ ಅಂದರೆ ನೀರು, ಗಂಗಾ ನದಿ ಇರ್ಬೋದು, ಕಾವೇರಿ ನದಿ ಇರ್ಬೋದು, ಯಾವುದಾದ್ರು ಇರ್ಬೋದು. ಜಗತ್ತಿನ ಎಲ್ಲ ಕೊಳೆಯನ್ನು ಕಳೀತಕ್ಕಂಥ ಶಕ್ತಿ ಗಂಗೆಗಿದೆ, ನೀರಿಗಿದೆ. ಅದಕ್ಕೋಸ್ಕರ ಗಂಗೆಗೆ ಹೊಲೆ ಇಲ್ಲ, ಯಾವುದೇ ಜಾತಿ ಮತ ಯಾವುದೂ ಇಲ್ಲ. ಯಾಕಂದರೆ ಗಂಗೆಯಲ್ಲಿ ಮಿಂದವರೆಲ್ಲರೂ ಕೂಡ ನಾವು ಪವಿತ್ರರಾಗ್ತೇವೆ. ನೋಡಿ, ಮನುಷ್ಯನಿಗೆ ಏನೆಲ್ಲ ಕೊಳೆ ಇತ್ಯಾದಿ ಇತ್ಯಾದಿ ಅಂಟು ಏನೆಲ್ಲ ಆಗಲಿ ನಾವು ಹೋಗಿಸ್ಕೊಳ್ಳೋದು ಹೇಗೆ? ಗಂಗೆಯಿಂದ ಸ್ನಾನ ಮಾಡಿದಾಗ. ನೋಡಿ, ನೀರಿಗೆ ಎಂಥ ಶಕ್ತಿ ಇದೆ. ಭಗವಂತ ಜಗತ್ತಿನಲ್ಲಿ ಮನುಷ್ಯ ಉಳಿಬೇಕಂದ್ರೆ ಗಾಳಿ ಬಿಡಿ ಉಚಿತವಾಗಿ ಸಿಗುತ್ತೆ. ನಾವು ಗಾಳಿಯನ್ನು ಉಸಿರಾಡದೆ ಹದಿನೈದು ಇಪ್ಪತ್ತು ಸೆಕೆಂಡ್ ಬದುಕೋಕ್ಕಾಗಲ್ಲ. ಇಪ್ಪತ್ತು ಮೂವತ್ತು ಸೆಕೆಂಡ್ ಆದಮೇಲೆ ಮನುಷ್ಯ ಉಸಿರಾಟ ಇಲ್ಲ ಅಂದರೆ ಸತ್ತೋಗ್ತಾನೆ. ಭಗವಂತ ನಮಗೆ ಉಸಿರಾಟ ಕೊಟ್ಟಿದ್ದಾನೆ, ಗಾಳಿ ಇದೆ. ನೀರಿದೆಯಲ್ಲ, ಅದು ಬಹಳ ಮುಖ್ಯ. ಇಲ್ಲಿ ನೀರನ್ನು ಕುಡಿದೆ ನಾವೊಂದು ಎರಡು ಮೂರು ಗಂಟೆ ಆಗ್ತಿದ್ದಾಗೆ ನಾವು ಸುಸ್ತಾಗ್ಬಿಡ್ತೇವೆ. ಮನುಷ್ಯನಿಗೆ ನೀರು ಬಹಳ ಮುಖ್ಯ. ಆ ಗಂಗೆಗೆ ಹೊಲೆ ಇಲ್ಲ, ಯಾವುದೇ ರೀತಿಯ ಕಟ್ಟುಪಾಡುಗಳಿಲ್ಲ.
ಕಂಗಳಿಂದ ಅಧಿಕ ಹಿತರಿಲ್ಲ. ಜಗತ್ತಿನಲ್ಲಿ ಕಣ್ಣುಗಳು ಬಹಳ ಶ್ರೇಷ್ಠ, ಕಣ್ಣಿಗಿಂತ ಅಧಿಕವಾದ. ನೋಡಿ, ಇವಾಗ ನಾವು ನಿಮ್ಮನ್ನು ನೋಡ್ತಾ ಇದ್ದೇವೆ, ನೀವು ನಮ್ಮನ್ನು ನೋಡ್ತಾ ಇದ್ದೀರಿ. ಕಣ್ಣಿಲ್ದವ್ರಿಗೆ ಪಾಪ ಏನು ಕಾಣಿಸುತ್ತೆ? ಲೋಕವೆಲ್ಲ ಕತ್ತಲೆ ಪಾಪ. ಭಗವಂತನಿಗೆ ನಾವು thanks ಹೇಳಬೇಕು. ಯಾಕಪ್ಪ ಅಂತ ಕೇಳಿದ್ರೆ, ಪರಮಾತ್ಮ ನನಗೆರಡು ಕಣ್ಣುಗಳನ್ನು ಕೊಟ್ಟಿದೆಯಲ್ಲ. ಯಾಕೆಂದರೆ ಸರ್ವೇಂದ್ರಿಯಾಣಾಂ ನಯನಂ ಪ್ರಧಾನಂ ಅಂತ. ಎಲ್ಲ ಇಂದ್ರಿಯಗಳಿಗಿಂತ ಅತ್ಯಂತ ಇಂಪಾರ್ಟೆಂಟ್ ಇಂದ್ರಿಯ ಯಾವುದಪ್ಪ ಅಂದರೆ ಆರ್ಗನ್ನು ಕಣ್ಣುಗಳು. ಕಣ್ಣುಗಳಿಲ್ಲ ಅಂದರೆ ನಾವು ಜಗತ್ತನ್ನೇನು ನೋಡೋಕ್ಕಾಗಲ್ಲ. ಜಗತ್ತಿನಲ್ಲಿ ಮಳೆ ಬರುತ್ತೆ, ಗಾಳಿ ಬೀಸುತ್ತೆ, ಪ್ರಕೃತಿಯಲ್ಲಿ ಹೂ ಬಿಡುತ್ತೆ, ಸುಂದರವಾಗಿರ್ತಕ್ಕಂಥ ಕಟ್ಟಡವನ್ನು ನೋಡ್ತೇವೆ. ಎಲ್ಲವನ್ನು ಏನಾದರೂ ನೋಡಬೇಕಂದ್ರೆ ಕಣ್ಣುಗಳಿರಬೇಕು. ಕಣ್ಣುಗಳು ನೋಡಿ, ಅದಕ್ಕೆ ಭಗವಂತನಿಗೆ ನಾವು ಅತ್ಯಂತ ಆಭಾರಿಯಾಗಿರಬೇಕಾಗುತ್ತೆ. ಜಗತ್ತ ನೋಡ್ತಕ್ಕಂಥ ಕಣ್ಣನ್ನು ಕೊಟ್ಟಿದೆಯಾ. ನೋಡಿ, ಕೆಲವರಿಗೆ ಕಣ್ಣುಗಳಿರಲ್ಲ, ಪಾಪ ಅವ್ರು ನೋಡಿದಾಗ ಮನಸ್ಸಿಗೆ ತುಂಬ ವೇದನೆ ಆಗುತ್ತೆ, ನೋವಾಗುತ್ತೆ. ಅದಕ್ಕೋಸ್ಕರನೇ ಕಣ್ಣಿಗಿಂತ ಅಧಿಕವಾಗಿರ್ತಕ್ಕಂಥ ಹಿತರು ಯಾರೂ ಇಲ್ಲ. ಮುಂದುವರಿಸಿ ಹೇಳ್ತಾರೆ, ಭಕ್ತಂಗಂ ಸಂಘವಿನ್ನಿಲ್ಲ ಸರ್ವಜ್ಞ. ಭಕ್ತನಾದವನಿಗೆ ಯಾವುದೇ ರೀತಿಯ ಅಡೆತಡೆಗಳಿರೋದಿಲ್ಲ. ಅದಕ್ಕೋಸ್ಕರನೇ ಇಲ್ಲಿ ಲಿಂಗ ಶ್ರೇಷ್ಠ. ಗಂಗೆಗೆ ಯಾವುದೇ ಒಂದು ನಾವು ಹೇಳ್ತೀವಲ್ಲ, ಅದು ಹೊಲೆ, ಅದು ಅಂಟು ಮುಂಟು ಅಂತ ಹೇಳ್ತೀವಲ್ಲ, ಯಾವುದೂ ಇಲ್ಲ. ನಾವು ಪರಿಶುದ್ಧರಾಗಬೇಕಾದ್ರೆ ಏನು ಮಾಡ್ತೀವಿ? ತಲೆ ಮೇಲೆ ಗಂಗೆಯನ್ನು ಹಾಕ್ಕೊಳ್ತೇವೆ, ನೀರಲ್ಲಿ ಸ್ನಾನ ಮಾಡ್ತೇವೆ, ಹೋಗಿ ಗಂಗೆಯಲ್ಲಿ ಮುಳುಗ್ತೇವೆ, ಎಲ್ಲವೂ ಕೂಡ ಪಾವನ ಆಯಿತು. ನೋಡಿ, ಮನುಷ್ಯ ಹುಟ್ಟಿದಾಗಿಂದ ಸಾಯೋ ತನಕ ನೀರು ಬಹಳ ಮುಖ್ಯ. ಸತ್ ಮೇಲೂ ಕೂಡ ಏನು ಮಾಡ್ತಾರೆ, ವಿಸರ್ಜನೆ, ಅಸ್ಥಿ ವಿಸರ್ಜನೆ ಮಾಡ್ಬೇಕಂತೇಳಿ ಗಂಗೆಗೆ ಹೋಗಿ ತೆಗೆದುಕೊಂಡೋಗಿ ಹಾಕ್ತಾರೆ, ಅಥವಾ ಗಂಗೆಯಲ್ಲಿ ಮುಳುಗ್ತಾರೆ. ನೋಡಿ, ಗಂಗೆಗೆ ಎಷ್ಟು ಪಾವಿತ್ರತೆಯನ್ನು ಕೊಟ್ಟಿದೆ ಇದೆ ಅಂತಕ್ಕಂಥದ್ದನ್ನು ನಾವಿಲ್ಲಿ ಅರ್ಥ ಮಾಡ್ಕೋಬೇಕಾಗುತ್ತೆ. ಮುಂದುವರಿಸಿ ಹೋಗೋಣ ಇಲ್ಲಿ. ವಂಶವಾಹೊಗನ ಆಕಾಂಕ್ಷಿಸನು ಪರಧನವ, ವಂಶವಾಹೊಗನ ಆಕಾಂಕ್ಷಿಸನು ಪರಧನವ, ಸಂಶಯಗಳಿಲ್ಲ ನಿಜ ಸುಖಿ, ಮಾಹೇಶ ಹಿಂಸೆಗೊಡಬಡನು ಸರ್ವಜ್ಞ. ವಂಶವಾಹೊಗನ ನೋಡಿ, ಯಾರು ಕೂಡ ನಾನು ಆ ವಂಶದಲ್ಲಿ ಹುಟ್ಟಿದ್ದೀನಿ, ಈ ವಂಶದಲ್ಲಿ ಹುಟ್ಟಿದ್ದೀನಿ, ನಾನು ಶ್ರೇಷ್ಠ ವಂಶದಲ್ಲಿ ಹುಟ್ಟಿದ್ದೀನಿ ಅಂತಕ್ಕಂಥ ಮಾತನ್ನು ಇಟ್ಕೋಬಾರ್ದು. ನಾವೆಲ್ಲ ಒಂದು, ಮನುಷ್ಯರೆಲ್ಲ ಒಂದು ಅನ್ನುವ ಮಾತನ್ನು ಆ ಮನುಷ್ಯ ಆಕಾಂಕ್ಷಿಸನು ಪರಧನವ, ಅವರು ಬೇರೆ ದುಡ್ಡಿಗೆ ಆಸೆ ಪಡಲ್ಲ. ಯಾಕೆಂದ್ರೆ ನಾವೇನು ಕಷ್ಟಪಡ್ತೀವಿ, ನಾನೇನು ಕಾಯಕ ಮಾಡ್ತೀನಿ, ಅದ್ರಲ್ಲಿ ನನಗೇನಾಗತ್ತೆ, ಇಷ್ಟು ಹಣ ಬರುತ್ತೆ, ಅದ್ರಲ್ಲಿ ತೃಪ್ತಿ ಪಟ್ಕೋಬೇಕು. ಪರಸ್ತ್ರೀ ಪರಧನ ಬೇಡ. BASAVANNA ಅವ್ರು ಹೇಳಿದಂತೆ ಛಲಬೇಕು ಶರಣಂಗೆ ಪರಧನವನ್ನೊಲ್ಲೆನೆಂಬ. ಅನ್ಯಾಯದಲ್ಲಿ ಅಕ್ರಮವಾಗಿ ಹಣವನ್ನು ನಾವು ಯಾವತ್ತೂ ಕೂಡ ಸಂಪಾದಿಸಬಾರ್ದು. ನಿಜವಾದ ಮನುಷ್ಯನಾದವನು ಆ ರೀತಿ ಕೆಟ್ಟ ಧನಕ್ಕೆ ಆಸೆ ಪಡೋದಿಲ್ಲ.
ಆದ್ದರಿಂದನೇ ಅಂಥ ಹಣಕ್ಕೆ ದಯವಿಟ್ಟು ಯಾರೂ ಕೈ ಚಾಚಬಾರ್ದು. ಆಮೇಲೆ ಅನಾಯಾಸವಾಗಿ ಹಣ ಬರುತ್ತೆ ಅಂದರೆ ಅಂಥ ಕೆಟ್ಟ ಕೆಲಸವನ್ನು ಮಾಡಲಿಕ್ಕೂ ನಾವು ಹೋಗಬಾರ್ದು. ನಾನು ಏನು ಕಾಯಕ ಮಾಡಿದ್ದೇನೆ ಅದಕ್ಕೆ ಎಷ್ಟು ಸಿಗಬೇಕೋ ಅಷ್ಟು ಸಿಕ್ಕರೆ ಸಾಕು, ಅದರಲ್ಲೊಂದು ತೃಪ್ತಿ ಇರುತ್ತೆ, ಭಯ ಇರಲ್ಲ. ನೋಡಿ, ಈಗ ಅನ್ಯಾಯದಲ್ಲಿ ಅಕ್ರಮದಲ್ಲಿ ಸಂಪಾದನೆ ಮಾಡಿ ಮನೇಲಿ ಇಟ್ಕೊಂಡಿರ್ತೀವಿ ಅಂತ ಇಟ್ಕೊಳ್ಳಿ, ಚಿನ್ನ ಬೆಳ್ಳಿ ಹಣ ಆಸ್ತಿಯನ್ನು. ಅವಾಗ ಎಲ್ಲಿ ಇಟ್ಕೊಳ್ಳೋದು? ಅವ್ನು ತೆಗೆದುಕೊಂಡಾಗ ಏನು ಮಾಡ್ತಾನೆ, ಬಚ್ಚಲ ಮನೆಯೆಲ್ಲ ಗೋಡೆಯನ್ನು ಕೊರೆಸಿಯೋ, ಎಲ್ಲೋ ಒಂದು ಕಡೆ ಗೋಡೆ ಕೊರೆಸಿಯೋ, ನೆಲದಲ್ಲಿ ಅವನು ಅವನು ಬಿಲವನ್ನು ಮಾಡಿಯೋ ಎಲ್ಲೋ ಇಡ್ತಾನೆ ಪಾಪ ಹಣವನ್ನು. ಯಾವತ್ತೊಂದು ದಿವಸ ಆದಾಯ ತೆರಿಗೆ ಇಲಾಖೆಯವರು ಬಂದು ಮನೆಯನ್ನು ಶೋಧ ಮಾಡೆಲ್ಲ ಎತ್ಕೊಂಡು ಹೋಗ್ತಾರೆ. ಆವಾಗ ಟಿ ವಿಗಳಲ್ಲಿ ಪತ್ರಿಕೆಯಲ್ಲಿ ನಾವು ನೋಡ್ತೇವೆ ನಾವು, ಈ ರೀತಿಯ ಆದಾಯ ತೆರಿಗೆಯ ದಾಳಿ ಆಯಿತು ಅಂತೇಳಿ. ಅವಾಗ ಹಣವನ್ನು ಕಳ್ಕೊಂಡು ಬಾಯ್ ಬಾಯ್ ಬಡ್ಕೊಳ್ಳೋದನ್ನು ನಾವು ಪರಿಸ್ಥಿತಿಯನ್ನು ನೋಡ್ತೇವೆ. ಆದ್ದರಿಂದ ಅಂತಹ ಪಾಪದ ಹಣ, ಅನ್ಯಾಯದ ಹಣ, ಅಕ್ರಮದ ಹಣ, ದಯವಿಟ್ಟು ಕೂಡ ಅವ್ಯವಹಾರದ ಹಣ ನಮಗೆ ಬೇಡ. ಅವನು ನಿಜವಾಗಿರ್ತಕ್ಕಂಥ ಭಕ್ತ, ಅವನಲ್ಲಿ ನಿಜವಾದ ಮನುಷ್ಯ ಒಳ್ಳೆಯ ಅಂಶದಲ್ಲಿ ಹುಟ್ಟಿದಾನೆ ಅಂದರೆ ಅವನು ಯಾವುದು ಪರಧನವನ್ನು ಆಕಾಂಕ್ಷಿಸುವುದಿಲ್ಲ, ಬಯಸುವುದಿಲ್ಲ. ಸಂಶಯಗಳಿಲ್ಲ ನಿಜ ಸುಖಿ ಮಾಹೇಶ ಹಿಂಸೆಗೊಡಬಡನು ಸರ್ವಜ್ಞ. ಯಾವ ರೀತಿ ಈ ರೀತಿಯಾಗಿ ಬದುಕ್ತಾನೋ ಅವನು ಯಾವುದು ಕಷ್ಟಕ್ಕೆ ಸಿಕ್ಕಾಕೊಳ್ಳಲ್ಲ. ಯಾಕೆ ಅಂತ ಕೇಳಿದರೆ, ನಾವು ಅಕ್ರಮದಲ್ಲಿ ಹಣ ಸಂಪಾದಿಸಿದರೆ ಹೆದರಿಸಿ ಬೆದರಿಸಿ ಇವತ್ತೇನು ನಾವು ಜನಗಳಲ್ಲಿ ಒಂದು ಭಯವನ್ನು ಹುಟ್ಟಿಸಿ ಹಣ ಸಂಪಾದಿಸ್ತಾ ನೋಡ್ತೇವೆ ನಾವು. ಸರ್ವಜ್ಞ ಅದನ್ನೇ ಹೇಳಿರ್ತಕ್ಕಂಥವನು, ಇವನ ನಿಜವಾದ ಮಾಹೇಶ ಹಿಂಸೆಗೆ ಒಳಪಡುವುದಿಲ್ಲ. ಇಂಥ ಹಣವನ್ನು ಸಂಪಾದಿಸ್ತಕ್ಕಂಥವನು ಯಾವತ್ತೂ ಕೂಡ ಅವನು ಸಜ್ಜನ ಆಗೋದಕ್ಕೆ ಸಾಧ್ಯ ಇಲ್ಲ, ಅವನು ಒಳ್ಳೆಯ ಅಂಶದವನಾಗೋದಕ್ಕೆ ಸಾಧ್ಯ ಇಲ್ಲ ಅನ್ನೋ ಮಾತನ್ನು ಸರ್ವಜ್ಞ ಇಲ್ಲಿ ನಾವು ಗಮನಕ್ಕೆ ತರ್ತೀಯಾರ. ಇಲ್ಲಿ ಇನ್ನೊಂದು ಮಾತು ಬಹಳ ಚೆನ್ನಾಗಿದೆ ನೋಡಿ ಇಲ್ಲಿ. ಲಿಂಗ ವಿರಹಿತವಾಗಿ ನುಂಗದಿರು ಏನವನು, ತಿಂಗಳಲ್ಲಿ ಸತ್ತ ಹಳೆನಾಯ ಮಾಂಸವನು ನುಂಗಿದಂತಕ್ಕೂ ಸರ್ವಜ್ಞ. ಈ ವಚನ ನೋಡಿ ಎಷ್ಟು ಚೆನ್ನಾಗಿದೆ ಇಲ್ಲಿ. ಲಿಂಗ ವಿರಹಿತವಾಗಿ, ಲಿಂಗವನ್ನು ನೀನು ಇಲ್ಲದೆ, ಲಿಂಗವನ್ನು ನೀನು ಧರಿಸಿಕೊಳ್ಳದೆ, ಲಿಂಗವನ್ನು ನೀನು ತೆಗೆದಿಟ್ಟು ಅಥವಾ ಲಿಂಗಕ್ಕೆ ತೋರಿಸದೆ, ಲಿಂಗವನ್ನು ಮನದಲ್ಲಿ ಧ್ಯಾನಿಸದೆ, ನುಂಗದಿರು ಏನವನು, ಏನನ್ನು ತಿನ್ನಬೇಡ, ನುಂಗಬೇಡ. ಅಂದರೆ ಪರಮಾತ್ಮನಿಗೆ ಕೊಟ್ಟಿರ್ತಕ್ಕಂಥದ್ದನ್ನು ಪರಮಾತ್ಮನಿಗೆ ತೋರಿಸಿ ಅರ್ಪಿಸಿ, ನಾವು ಅಂಗಡಿಯಿಂದ ತಂದಿರತಕ್ಕಂಥದ್ದು ಪದಾರ್ಥ, ಅದನ್ನು ಪರಮಾತ್ಮನಿಗೆ ತೋರಿಸಿ ಅರ್ಪಿಸೋದು ಅದು ಪ್ರಸಾದ ಆಗುತ್ತೆ. ಆ ಪ್ರಸಾದವನ್ನು ಸ್ವೀಕರಿಸಿದರೆ ಅದಕ್ಕೆ ಒಂದು ಮಾನ್ಯತೆ ಪೂಜ್ಯತೆ ಇರುತ್ತೆ. ಆದರೆ ಲಿಂಗಕ್ಕೆ ತೋರಿಸದೆ ನೀನು ತಿಂತೀಯಲ್ಲ, ಇದು ಹೆಂಗಿರುತ್ತಪ್ಪ ಅಂದರೆ, ತಿಂಗಳಲ್ಲಿ ಸತ್ತ ಹಳೆನಾಯ ಮಾಂಸವನ್ನು, ಒಂದು ತಿಂಗಳಿಂದ ಸತ್ತೋಗಿರೋ ನಾಯಿ ಮಾಂಸವನ್ನು, ಕೊಳೆತ ಮಾಂಸವನ್ನು ತಿಂದಂಗಿರುತ್ತೆ. ಎಷ್ಟು ಕಠೋರವಾಗಿ ಸರ್ವಜ್ಞ ನಮ್ಮನ್ನು ಎಚ್ಚರಿಸಿದ್ದಾನೆ ನೋಡಿ. ಅಂದರೆ ಭಗವಂತನಿಗೆ ನಾವು ಅರ್ಪಿಸಿ ಊಟ ಮಾಡಬೇಕು. ನಮಗೆ ಕೊಟ್ಟಿರ್ತಕ್ಕಂಥವನು ಪರಮಾತ್ಮ ಅನ್ನ ಕೊಟ್ಟಿದ್ದಾನೆ. ಭಗವಂತನಿಗೆ ಒಂದು ಕೃತಜ್ಞತೆಯನ್ನು ನಾವು ಅರ್ಪಿಸಿ ಅದನ್ನು ಸ್ವೀಕರಿಸಬೇಕು. ಇಲ್ಲದೇ ಇದ್ದರೆ ಹೇಗಿರುತ್ತಪ್ಪ ಅಂತ ಕೇಳಿದ್ರೆ, ಒಂದು ತಿಂಗಳಿಂದ ಸತ್ತೋಗಿರ್ತಕ್ಕಂಥ ಕೊಳೆತ ನಾಯಿಯ ಮಾಂಸವನ್ನು ತಿಂದಂಗಿರುತ್ತೆ ಅನ್ನೋ ಮಾತನ್ನು ಕವಿಯಲ್ಲಿ ನಮ್ಮ ಗಮನಕ್ಕೆ ತರ್ತಾ ಇದ್ದಾರೆ ಇಲ್ಲಿ. ಆದ್ದರಿಂದ ಸ್ನೇಹಿತರೆ, ನಾವು ಊಟ ಮಾಡುವ ಮುಂಚೆ ಯಾರಿಗಾದರೂ ಒಂದಿಬ್ಬರಿಗೆ ಅಥವಾ ಒಬ್ಬರಿಗೆ ಕೈಲಾದಷ್ಟು ಅವರಿಗೆ ನೀಡಿ ಊಟ ಮಾಡ್ತಕ್ಕಂಥ, ಯಾರಾದರೂ ಊಟಕ್ಕೆ ಸಮಯಕ್ಕೆ ಬಂದಾಗ ದಯವಿಟ್ಟು ನಾವು ನಿರ್ವಂಚನೆ ಮಾಡದೆ ಅವರಿಗೆ ಊಟವನ್ನು ಕೊಡಬೇಕು. ಅವರು ಖುಷಿ ಪಟ್ಟರೆ ಭಗವಂತನಿಗೂ ಖುಷಿಯಾಗುತ್ತೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ನಾವು ಜ್ಞಾಪಿಸ್ಕೋಬೇಕಾಗತ್ತೆ.